ಎಚ್ಡಿ ಕೋಟೆಯ ಹ್ಯಾಂಡ್ ಪೋಸ್ಟ್ನ ಐಸಿಎಫ್ ಸಭಾಂಗಣದಲ್ಲಿ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆಯನ್ನು ಸಂಭ್ರಮದಿಂದ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಸಂವಿಧಾನ ಸಂರಕ್ಷಣಾ ಪಡೆಗೆ ಪ್ರಗತಿಪರ ಸಂಘಟನೆಗಳ ಮುಖಂಡರು ಚಾಲನೆ ನೀಡಿದರು. ಕಾರ್ಯಕ್ರಮವು ಸಂವಿಧಾನದ ಪೀಠಿಕೆ ಬೋಧನೆಯೊಂದಿಗೆ ಆರಂಭವಾಯಿತು. ಎದ್ದೇಳು ಕರ್ನಾಟಕ ರಾಜ್ಯ ಸಂಚಾಲಕ ನೂರ್ ಶ್ರೀಧರ್ ಮಾತನಾಡಿ, ಮುಂಬರುವ ಮೂರು ವರ್ಷಗಳಲ್ಲಿ ಕರ್ನಾಟಕ ಸೇರಿದಂತೆ ಇಡೀ ದೇಶದಲ್ಲಿ ನಾಗರಿಕ ಶಕ್ತಿಗಳು ಒಗ್ಗೂಡಿ ಸಾಮಾಜಿಕ, ಸಾಂಸ್ಕೃತಿಕ, ಸೈದ್ಧಾಂತಿಕ ಮತ್ತು ರಾಜಕೀಯ ಪ್ರತಿರೋಧಕ್ಕೆ ಸಜ್ಜಾಗಬೇಕು. ಕರ್ನಾಟಕವು ಇದರಲ್ಲಿ ಪ್ರಮುಖ ಪಾತ್ರ ವಹಿಸಬೇಕಿದೆ ಎಂದರು. ದೇಶಪ್ರೇಮಿ ಮನಸ್ಸುಗಳು ತಳಮಟ್ಟದಿಂದ ಸಂವಿಧಾನ ಸಂರಕ್ಷಣಾ ಪಡೆಯನ್ನು ಬಲಗೊಳಿಸಿ ಆರ್ಎಸ್ಎಸ್ ಚಿಂತನೆಯನ್ನು ತಿರಸ್ಕರಿಸುವ ಸಾಂಸ್ಕೃತಿಕ ಅಭಿಯಾನ ನಡೆಸಬೇಕು. ಕೇಂದ್ರ ಸರ್ಕಾರದ ದುರಾಡಳಿತವನ್ನು ಖಂಡಿಸಿ ಅಧಿಕಾರ ಬಿಟ್ಟು ತೊಲಗಿ ಜನಾಂದೋಲನ ಕೈಗೊಳ್ಳಬೇಕು. ರಾಜ್ಯ ಸರ್ಕಾರದ ಮೇಲೆ ಸಂಘಟಿತ ಒತ್ತಡ ತರುವ ಅಭಿಯಾನವು ಯೋಜನೆಯ ಭಾಗವಾಗಿದೆ ಎಂದು ಅವರು ತಿಳಿಸಿದರು. ಮುಂದಿನ ಮೂರು ತಿಂಗಳಲ್ಲಿ ಸಂವಿಧಾನ ಸಂರಕ್ಷಣಾ ಪಡೆಯ ಸಬಲೀಕರಣ, ಜಿಲ್ಲಾ ಕೇಂದ್ರಗಳಲ್ಲಿ ತರಬೇತಿ ಶಿಬಿರ, ಜನಧನಿ ಸಮಾವೇಶ ಮತ್ತು ರಾಜ್ಯ ಸರ್ಕಾರದ ರಿಪೋರ್ಟ್ ಕಾರ್ಡ್ ಬಿಡುಗಡೆಯ ಯೋಜನೆ ಇದೆ.
ಐವತ್ತು ಮಾಡ್ಬೋದು, ಐನೂರು ಮಾಡ್ಬೋದು, ಅವ್ರ ಕೆಪಾಸಿಟಿ. ಮಿನಿಮಮ್ ನಾನು ಐದು ಜನ ನನ್ನ ಫ್ರೆಂಡ್ಸು, ನನ್ನ ಕ್ಲಾಸ್ಮೇಟ್ಸು, ನನ್ನ ಜೊತೆ ಕೆಲಸ ಮಾಡೋರು, ನಮ್ಮ ಸಂಘಟನೆಯವರು, ನಾನಲ್ಲ ನಿನ್ನ ಐದು ಜನ ಕರ್ಕೊಂಡ್ಬರ್ತೀನಿ. ಅವ್ರು ಹಗಲು ಇರುಳು ಇದೇ ಕೆಲಸ ಮಾಡಬೇಕು ಅಂತ ಹೇಳ್ತಿಲ್ಲ, ಆದರೆ ಪ್ರತಿನಿತ್ಯ ಒಂದು ಗಂಟೆ ದೇಶಕ್ಕೋಸ್ಕರ, ಮಿಕ್ಕಂತೆ ನೀವು ಏನಾದರೂ ಕೆಲಸ ಮಾಡಿ, ಒಂದು ಗಂಟೆ ದೇಶಕ್ಕೋಸ್ಕರ ನಿತ್ಯ ನಾನು ಕೊಡ್ತೀನಿ. ಆ ಕೆಲಸ ಏನು ಬರುತ್ತೆ ಅನ್ನೋದ್ರ ಮತ್ತೆ ಸಾಮೂಹಿಕವಾಗಿ ತೀರ್ಮಾನ ಮಾಡೋಣ. ಎಲ್ಲವೂ ಕೂಡ ಒಂದು ವಾಟ್ಸಪ್ ಗ್ರೂಪಲ್ಲಿ ಇರ್ತೀವಿ, ಏನು ಮಾಡಬೇಕು ಅಂತ ಕೆಲಸಗಳು ಬರ್ತಿರ್ತವೆ. ಒಂದು ಗಂಟೆ ಕೆಲಸ ಟೈಮ್ ಕೊಡೋಣ ಅದಕ್ಕೆ ಅಷ್ಟೇ, ಜಾಸ್ತಿ ಏನಲ್ಲ. ಇದು ನಂಬರ್ ಒನ್. ಎರಡನೇ ಕೆಲಸ ಮಾಡಬೇಕಾಗಿರೋದು ಏನಪ್ಪ ಅಂದರೆ, ನೀವು ಫಾರೆಸ್ಟ್ ಹತ್ರನೇ ಇದ್ದೀರಿ, ಫಾರೆಸ್ಟ್ ಗಾರ್ಡ್ ಕೆಲಸ. ಫಾರೆಸ್ಟ್ ಗಾರ್ಡ್ನ ಮೊದಲ ಕೆಲಸ ಏನಪ್ಪ ಅಂದರೆ ಕಾಡಿಗೆ ಬೆಂಕಿ ಬೀಳ್ದಂಗೆ ನೋಡ್ಕೋಬೇಕು. ನಮ್ಮ ಕೆಲಸ ಏನಪ್ಪ ಅಂದರೆ ನಾಡಿಗೆ ಬೆಂಕಿ ಬೀಳ್ದಂಗೆ ನೋಡ್ಕೊಳ್ಳೋದು. ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನ, ಚುನಾವಣೆಗಳನ್ನ, ಸಂವಿಧಾನವನ್ನ, ರಾಷ್ಟ್ರಧ್ವಜವನ್ನ ಪ್ರತಿಯೊಂದು ಕೂಡ ಈ ಕಳ್ಳನ ಕೈಗೆ ಒಪ್ಪಿಸಿ ಅದರಿಂದ ದೂರ ಹೋಗಿ ಕೂತು ಬಿಟ್ಟಿದ್ದೀವಿ. ನಾವಿದು ದೂರ ಹೋಗಿ ಕೂಡೋದ್ರಿಂದ ಬಗೆಹರಿಯುವಂಥ ಸಮಸ್ಯೆ ಅಲ್ಲ ಇದು. ಇದು ಅವರ ಕೈಯಿಂದ ನಮ್ಮ ಕೈಗೆ ತೆಗೆದುಕೊಳ್ಳುವುದರಿಂದ ಬಗೆಹರಿಯಲಿರುವ ಸಮಸ್ಯೆ. ನಾವು ಅದನ್ನು ಕೈ ಬಿಟ್ಟು ದೂರ ಬಂದು ಕೂತ್ಕೊಂಡ್ಬಿಟ್ಟಿದ್ದೀವಿ. ಒಂದು ರೀತಿಯಲ್ಲಿ ಅವರಿಗೆ ಫುಲ್ ಫುಲ್ ಫ್ರೀಡಮ್ ಕೊಟ್ಬಿಟ್ಟಿದ್ದೀವಿ ಅವರಿಗೆ. ನಿಮ್ಮದೇ ಧ್ವಜ, ನಿಮ್ಮದೇ ಸಂವಿಧಾನ, ನಿಮ್ಮದೇ ಪಾರ್ಲಿಮೆಂಟು, ನಿಮ್ಮದೇ ಎಲೆಕ್ಷನ್ನು, ಏನು ಬೇಕಾದ್ರೂ ಮಾಡ್ಕೊಳ್ಳಿ. ನಾವು ಬಂದು ಧಿಕ್ಕಾರ ಹಾಕ್ತೀವಿ, ಘೋಷಣೆ ಹಾಕ್ತೀವಿ, ಮನೆಗೆ ಹೋಗ್ತೀವಿ. ಮಿಕ್ಕಂತೆ ನೀವು ಏನು ಬೇಕಾದ್ರೂ ದರ್ಬಾರ್ ನಡೆಸಿ. ಇದು ಒಂದು ರೀತಿಯಲ್ಲಿ ನಾವೇ ಅವ್ರಿಗೆ ಕೊಟ್ಟಂತ ಫ್ರೀ ಲೈಸೆನ್ಸ್ ಆಗುತ್ತೆ.
ನಾವು ಕಪ್ಪು ಬಾವುಟ ಹಾರಿಸ್ತಲೇ ಇದ್ವಿ, ಅವ್ರದ್ದು ಇನ್ನೂ ಮಿತಿ ಮೀರಿದಂತಹ ಅವರು ಇದು ನಡೀತಲೇ ಹೋಯಿತು. ಪ್ರತಿ ಚುನಾವಣೆಗಳಲ್ಲಿ ಹೆಂಡ ಸರಾಯಿ ಇದು ಅಂತ ನಾವು ಮಾತಾಡ್ತಾ ಇದ್ವಿ. ಚುನಾವಣೆಗೂ ಚುನಾವಣೆಗೂ ಪ್ರತಿ ಚುನಾವಣೆಗೂ ಹೆಚ್ಚು ನಾವು ಅಂದ್ರೆ ಜನಸಾಮಾನ್ಯರಾಗಿ, ನಾಗರಿಕರಾಗಿ, ದುಡಿಯುವವರಾಗಿ, ದಮನಿತರಾಗಿ ನಮ್ದೊಂದು ಪಾತ್ರ ಇದೆ, ನಾವು ಇದರಲ್ಲಿ ಸಕ್ರಿಯವಾಗಿ ಪಾಲ್ಗೊಳ್ಬೇಕು ಅಂತ ಚರ್ಚೆ ಎಲ್ಲ ಶುರುವಾಯಿತು. ಅದರ ಭಾಗವಾಗಿಯೇ ಎರಡ್ ಸಾವಿರದ ಇಪ್ಪತ್ತ್ಮೂರು ಚುನಾವಣೆಗಳು ಬಂದಾಗ ಯಾವುದೇ ಕಾರಣಕ್ಕೂ ಈ ನಮ್ಮ ರಾಜ್ಯದಲ್ಲಿ ಮತ್ತೆ ಸಂವಿಧಾನ ವಿರೋಧಿ ಶಕ್ತಿಗಳು ಬಂದು ಅಧಿಕಾರ ಹಿಡಿಬಾರದು. ಸರಿ, ಅವ್ರೇನೋ ಬೇಡ ಅಂತ ಹೇಳ್ತೀವಿ, ತರೋದು ಯಾರನ್ನ? ತರೋಂಥ ಪಕ್ಷ ನಮ್ಮಲ್ಲಿ ಯಾವ್ದಾನ ಇದೆಯಾ? ಅದು ಇಲ್ಲ. ಒಂದು ಕೊಲೆಗಟ್ಟಕರು ಅಧಿಕಾರಕ್ಕೆ ಬರಬಾರದು. ಆದ್ರೆ ನಮಗೆ ಪರ್ಯಾಯ ಅನ್ನುವಂಥದ್ದು ಇನ್ನ ಇದಾಗಿದೆ, ಹಳೆದು ಕೊಳಿತಾ ಇದೆ, ನಾರ್ತಾ ಇದೆ.
ಕಾರ್ಯಕ್ರಮದಲ್ಲಿ ಜೀವಿಕ ಸಂಘಟನೆ ಮುಖಂಡರು, ಒಕ್ಕೂಟದ ಪದಾಧಿಕಾರಿಗಳು, ದಲಿತ ಸಂಘರ್ಷ ಸಮಿತಿ ಸಂಚಾಲಕರು, ರೈತ ಮುಖಂಡರು, ಮಹಿಳೆಯರು ಸೇರಿದಂತೆ ಹಲವು ಗಣ್ಯರು ಉಪಸ್ಥಿತರಿದ್ದರು.